ಪ್ರಕೃತಿಯಲ್ಲಿ ಸಿಗ್ತಕ್ಕಂತಹ ಒಂದು ಗಿಡಮೂಲಿಕೆಯಿಂದ ಹಲ್ಲು ನೋವನ್ನು ನಾವು ಯಾವ ರೀತಿ ನಿವಾರಣೆ ಮಾಡ್ಕೋಬೋದು ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಅದನ್ನು ಯಾವುದು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಹಲ್ಲುಗಳು ಹುಳುಕಾಗೋದಾಗಿರ್ಬೋದು, ಅಥವಾ ನಿಮಗೆ ಹಲ್ಲುಗಳು ಕೊಳೆಯಾಗಿರುವುದಾಗಿರ್ಬೋದು, ಅಥವಾ ಹಲ್ಲಿನ ನೋವಾಗಿರ್ಬೋದು, ಸುಮಾರು ಎಲ್ಲ ಹಲ್ಲಿನ ಸಮಸ್ಯೆಗಳಿಗೆ ಈ ಒಂದು ಔಷಧಿ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಮತ್ತು ಇದು ಎಲ್ಲರಿಗೂ ಬಹುಶಃ ಚಿರಪರಿಚಿತವಾದಂತಹ ಸಸ್ಯ. ತಮಗೆಲ್ಲ ಹಳ್ಳಿಗಳಲ್ಲಿ ನೀವು ಹೊಲಗಳ ಬದುಗಳಲ್ಲಿ ತಿರುಗಾಡ್ಬೇಕಾದ್ರೆ ನಿಮಗೆ ಒಂದು ಮುಳ್ಳು ಮುಳ್ಳು ಥರ ನಾವು ಪಂಜೆಗೆ ಆಗಿರ್ಬೋದು ಅಥವಾ ಸೀರೆಗೆ ಆಗಿರ್ಬೋದು ಅಂಟ್ತಾ ಇರುತ್ತೆ. ಸೊ ಅದರ ಹೆಸರು ಬಂದ್ಬಿಟ್ಟು ಉತ್ತರಣೆ ಅಂತೇಳಿ. ಸೊ ಉತ್ತರಣೆ ತಾವೆಲ್ಲ ಸರ್ವರೋಗ ನಿವಾರಣೆ ಅಂತ ಹೇಳ್ತಾರೆ. ಬೇರೆ ಬೇರೆ ಕಾಯಿಲೆಗಳಿಗೂ ಕೂಡ ಅದು ಬೇರೆ ಬೇರೆ ರೀತಿ ಬಳಸ್ತಾರೆ. ಸೊ ಈ ಹಲ್ಲು ನೋವಿನಲ್ಲಿ ಯಾವ ರೀತಿ ಬಳಸಬೇಕು ಅಂದ್ರೆ ಅಂತಂದರೆ, ಸುಮಾರು ಒಂದು ಆರು ಏಳು ಎಲೆನ ಉತ್ತರಾಣಿ ಎಲೆ ತೆಗೆದುಕೊಂಡು ನಾವು ಸುಮಾರು ಒಂದು ಎಂಟು ಹತ್ತು ಕಪ್ಪು ತುಳಸಿ ಎಲೆ ಅಥವಾ ತುಳಸಿ ಎಲೆ ತಗೊಂಡು ಅದಕ್ಕೆ ಒಂದು ಲವಂಗ, ಒಂದು ಮೆಣಸು, ಈ ನಾಲ್ಕು ಪದಾರ್ಥಗಳನ್ನು ಚೆನ್ನಾಗಿ ನಾವು ಪೇಸ್ಟ್ ಥರ ಮಾಡಿ ಅರೆದು ಅದಕ್ಕೆ ಸ್ವಲ್ಪ ಪಚ್ಚಕರ್ಪೂರನ ಸೇರಿಸ್ಬಿಟ್ಟು ನಾವು ಹಲ್ಲ ಎಲ್ಲಿ ನೋವಿರುತ್ತಲ್ವ ಆ ಜಾಗದಲ್ಲಿ ಇದನ್ನ ರಾತ್ರಿ ಮಲಗಬೇಕಾದ್ರೆ ಮತ್ತು ಬೆಳಿಗ್ಗೆ ನೀವು ಯಾವಾಗಾದರೂ ಫ್ರೀ ಇದ್ದಾಗ ಒಂದು ಅರ್ಧ ಮುಕ್ಕಾಲು ಗಂಟೆ ಇಟ್ಕೊತ ಬಂದರೆ ಏನಾಗ್ತದೆ, ಹಲ್ಲಿನ ನೋವಿರೋ ಜಾಗಕ್ಕೆ ತಕ್ಷಣ ಸುಮಾರು ಒಂದು ಎರಡು ಮೂರು ಅಪ್ಲಿಕೇಶನ್ ಅಥವಾ ಒಂದು ಎರಡು ಮೂರು ಸಾರಿ ಇಟ್ಕೊಳ್ಳೋದ್ರೊಳಗಡೆ ಸಂಪೂರ್ಣ ಕಡಿಮೆ ಆಗ್ತದೆ. ಸೊ ಇದು ಅದ್ಭುತ ಔಷಧಿ ಇದೆ ಆ್ಯಕ್ಚುಲಿ. ಪಚ್ಚಕರ್ಪೂರ ಸ್ವಲ್ಪ ಹೊಟ್ಟೆಗೆ ಹೋದ್ರೂ ಏನು ತೊಂದರೆ ಇಲ್ಲ ನಮಗೆ, ಕಾಳುಮೆಣಸು ಹೊಟ್ಟೆಗೆ ಹೋದ್ರೂ ಏನು ತೊಂದರೆ ಇಲ್ಲ, ಉತ್ತರಣಿ ಸೊಪ್ಪು ಹೊಟ್ಟೆಗೆ ಹೋದ್ರೂ ಏನು ತೊಂದರೆ ಇಲ್ಲ, ಮತ್ತು ತುಳಸಿ ಹೊಟ್ಟೆಗೆ ಹೋದ್ರೂ ತುಂಬ ತೊಂದರೆ ಇಲ್ಲ, ಲವಂಗ ಹೊಟ್ಟೆಗೆ ಹೋದ್ರೂ ತೊಂದರೆ ಇಲ್ಲ. ಸೊ ಇಷ್ಟು ನ್ಯಾಚುರಲ್ ಆಗಿರುತ್ತೆ ಇದು, ಇದು ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಸೊ ನೀವು ಅದನ್ನ ಅಲ್ಲಿ ಇಟ್ಕೊಂಡಿರ್ತೀರಲ್ವ, ಆಮೇಲೆ ಅದನ್ನ ನೀವೇನು ಮಾಡ್ಬೋದು ಅಂತಂದರೆ ಸ್ವಲ್ಪ ಹಲ್ಲು ಎಲ್ಲ ಹಲ್ಲುಗಳಿಗೆಲ್ಲ ಅದನ್ನ ಅಲ್ಲೇ ಇಟ್ಕೊಂಡಿರೋದನ್ನ ನಾವು ಚೆನ್ನಾಗಿ ಅಗದ್ಬಿಟ್ಟು ಮತ್ತೆ ಎಲ್ಲ ಹಲ್ಲುಗಳಿಗೆ ತಿಕ್ಕಿದರೆ ಎಲ್ಲ ಹಲ್ಲುಗಳು ಕೂಡ ಆರೋಗ್ಯವಂತವಾಗಿರ್ತವೆ. ಸೊ ಭಾಳ ಮುಖ್ಯವಾಗಿ ಯಾಕೆ ಈಗ ಒಂದು ಹಲ್ಲು ನೋವಿನ ಸಮಸ್ಯೆ ಬರ್ತಾ ಇದೆ ಅಂತಂದರೆ, ಯಾರೂ ಕೂಡ ನಾವು ಕ್ಯಾಲ್ಸಿಯಂ ಯುಕ್ತವಾದಂಥ ಆಹಾರ ಸೇವನೆ ಮಾಡ್ತಾ ಇಲ್ಲ, ಅದು ಭಾಳ ಮುಖ್ಯವಾದ ಕಾರಣ. ಹಾಗೆ ಶುಚಿತ್ವದ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಸೊ ಹಾಗೆ ನೀವು ಮಕ್ಕಳಾದಿಯಾಗಿ ಎಲ್ಲರೂ ಕೂಡ ಈ ಎಲೆ ಅಡಿಕೆಗೆ ಸುಣ್ಣ ಹಾಕ್ತಾರಲ್ವ, ಆ ಸುಣ್ಣನ ಒಂದು ಗೋಧಿ ಕಾಳಷ್ಟು ನಾವು ತಿಂತಾ ಬಂದರೆ ಏನಾಗ್ತದೆ, ಕ್ಯಾಲ್ಸಿಯಂ ಶರೀರದಲ್ಲಿ ತುಂಬ ಉತ್ತಮ ಮಟ್ಟದಲ್ಲಿದ್ದು ಹಲ್ಲುಗಳ ಒಂದು ಆರೋಗ್ಯ ಸುಧಾರಣೆ ಆಗ್ತದೆ ಅಂತ ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ನಾವು ಹಲ್ಲು ನೋವಿನಿಗೆ ಒಂದು ಅದ್ಭುತವಾದಂಥ ಮನೆಮದ್ದು ಮತ್ತು ಉಸಿರಾಟದ ತೊಂದರೆಗೆ, ಫ್ಯಾಟಿ ಲಿವರ್ ಸಮಸ್ಯೆಗೆ ಮತ್ತು ಅಸ್ತಮ ಮತ್ತು ಅಧಿಕ ತೂಕಕ್ಕೆ ನಾವು ಮನೆ ವೈದ್ಯವನ್ನು ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಈ ಒಂದು ಸಂಚಿಕೆಯಲ್ಲಿ ಬಹಳ ಜನ ನಮಗೆ ಕರೆ ಮಾಡಿ ಏನು ಹೇಳ್ತಾ ಇರ್ತಾರೆ ಅಂದರೆ, ಸರ್ ವೆಯ್ಟ್ ಲಾಸ್ಗೆ ಏನಾದ್ರು ನೀವು ಒಂದು ಮನೆ ಮದ್ದು ಹೇಳ್ಕೊಡಿ. ಸುಮಾರು ಎಪಿಸೋಡ್ಗಳಲ್ಲಿ ನಾವು ಹೇಳಿದ್ದೀವಿ ಹಿಂದೆ ಅಧಿಕ ತೂಕಕ್ಕೆ ಹೇಗೆ ಮಾಡಬೇಕು ಅಂತ. ಸೊ ಅವರು ಕೆಲವರು ಆ ಸಂಚಿಕೆಗಳನ್ನು ನೋಡದೇ ಇರೋರು ಕೂಡ ನಮ್ಗೆ ಏನು ಮಾಡ್ತಾರೆ, ಕರೆ ಮಾಡಿ ಕರೆ ಮಾಡಿ ಅಧಿಕ ತೂಕಕ್ಕೆ ಒಂದು ಏನಾದ್ರು ಮನೆ ಮದ್ದು ಹೇಳ್ಕೊಡಿ ನೀವು, ತುಂಬ ತೂಕ ಜಾಸ್ತಿ ಆಗ್ತಾ ಇದೆ, ಮತ್ತು ಅದರಿಂದ ನಮಗೆ ಮಂಡಿ ನೋವು ಬರ್ತಾ ಇದೆ, ಮತ್ತು ಬೇರೆ ಬೇರೆ ಸ್ವಲ್ಪ ಜಡತ್ವ ಬರ್ತಾ ಇದೆ, ಕೆಲಸ ಮಾಡೋಕ್ಕೆ ಉತ್ಸಾಹ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ದಾರೆ. ತಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ಈ ಅಧಿಕ ತೂಕ ಅನ್ನೋದೇನಿದೆ ಅಲ್ವಾ, ಒಬೆಸಿಟಿ, ಇದು ತುಂಬ ಜನಕ್ಕೆ ಜಾಸ್ತಿ ಆಗ್ತಾ ಇದೆ. ಸೊ ತುಂಬ ಜನಕ್ಕೆ ಜಾಸ್ತಿ ಆಗೋಕ್ಕೆ ಬಹಳ ಮುಖ್ಯವಾದ ಕಾರಣ ಬಂದು ನಾವು ಅತಿಯಾದಂತಹ ಕೊಬ್ಬಿನಾಂಶ ಇರತಕ್ಕಂಥ ಪದಾರ್ಥಗಳನ್ನು ಸೇವನೆ ಮಾಡಿ ಶಾರೀರಿಕ ವ್ಯಾಯಾಮ ಮಾಡದೇ ಇದ್ದಾಗ ಏನಾಗ್ತದೆ, ನಿಮಗೆ ಇದು ಸರಿಯಾಗಿ ಜೀರ್ಣ ಆಗದೇನೆ ನಮ್ಮ ಶರೀರದಲ್ಲಿ ಇದು ಸಂಗ್ರಹ ಆಗ್ಬಿಟ್ಟು ನಮ್ಮದು ತೂಕ ಜಾಸ್ತಿ ಆಗ್ತಾಯಿದೆ. ಇದು ಒಂದೇ ಒಂದು ಕಾರಣ. ಎರಡನೇದು ಬಂದ್ಬಿಟ್ಟು ನಮ್ಮ ಆಹಾರವನ್ನು ನಾವು ಸರಿಯಾಗಿ ಜೀರ್ಣಿಸ್ಕೊಳ್ತಾ ಇಲ್ಲ. ಅಂದರೆ ಅರ್ಥ, ನಾವು ಊಟ ಮಾಡ್ತಾ ಸಮಯದಲ್ಲಿ ನೀರು ಕುಡಿಯುವಂಥದ್ದಾಗಿರ್ಬೋದು, ಅಥವಾ ಅಧಿಕವಾಗಿ ಸ್ವೀಟು, ಈ ಸಕ್ಕರೆಯಲ್ಲಿ ಮಾಡಿರ್ತಕ್ಕಂಥ ಸಿಹಿ ಪದಾರ್ಥಗಳನ್ನು ತಿನ್ನುವಂಥದ್ದು, ಮತ್ತು ಕೆಲವರು ರಾತ್ರಿ ತುಂಬ ಲೇಟಾಗಿ ಊಟ ಮಾಡುವಂಥದ್ದು, ಮತ್ತು ಊಟ ಮೊದಲನೇ ಊಟ ಜೀರ್ಣ ಆಗದೇನೆ ಮತ್ತು ಎರಡನೇ ಬಾರಿ ಮತ್ತೆ ಊಟ ಮಾಡುವಂಥದ್ದು. ಕೆಲವ್ರು ಏನಂದರೆ ಒಂದು ಯಾರ್ದೋ ಒಂದು ಸ್ವಲ್ಪ ಏನೋ ಸ್ನ್ಯಾಕ್ಸ್ ತಿಂದಿರ್ತಾರೆ ಒಂದು ಸಂಜೆ ಐದು ಗಂಟೆ ಟೈಮಲ್ಲಿ, ಮತ್ತು ಏಳು ಗಂಟೆ ಟೈಮಲ್ಲಿ ಮತ್ತೆ ತಿಂದುಬಿಡೋದು. ಸೊ ಈ ರೀತಿ ನಾವು ಮೇಲಿಂದ ಮೇಲೆ ಆಹಾರ ಸೇವನೆ ಮಾಡುವಂಥದ್ದು, ಮತ್ತು ಅಧಿಕ ಕೊಬ್ಬಿನಂಶ ಇರತಕ್ಕಂಥ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡೋದು, ಮತ್ತು ರಾತ್ರಿ ಲೇಟಾಗಿ ಊಟ ಮಾಡುವಂಥದ್ದು, ಈ ಥರದ್ದು, ಮತ್ತು ಶರೀರಕ್ಕೆ ವ್ಯಾಯಾಮ ಇಲ್ಲದೆ ಇರತಕ್ಕಂಥದ್ದು ಬಹಳ ಮುಖ್ಯವಾಗಿ. ಸೊ ಈ ಥರದಿಂದ ನಮಗೇನಾಗ್ತದೆ, ಈ ಒಂದು ಅಧಿಕ ದೇಹದ ತೂಕ ಜಾಸ್ತಿ ಆಗ್ತಾ ಇದೆ. ಅಧಿಕ ತೂಕ ಅಂತ ಏನು ಹೇಳ್ತೀವಲ್ವ, ಒಬೆಸಿಟಿ, ಇದು ಜಾಸ್ತಿ ಆಗ್ತಾ ಇದೆ. ತುಂಬ ಜನರಿಗೆ ಇದು ನಾವು ನೋಡ್ತಾ ಇದ್ದೀವಿ, ಯಂಗ್ಸ್ಟರ್ಸಲ್ಲೂ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಕಾರಣ ಏನಂತಂದರೆ ಇದನ್ನು ತಿಳ್ಕೊಂಡ್ರಲ್ವ, ಈ ಕಾರಣಗಳನ್ನು ಮೊದಲು ನಾವು ಸರಿಪಡಿಸ್ಕೋಬೇಕು. ರಾತ್ರಿ ಬೇಗ ಊಟ ಮಾಡುವಂಥದ್ದು, ಮತ್ತು ಬೆಳಗ್ಗೆನೂ ಕೂಡ ಒಂದು ಒಳ್ಳೆ ಊಟ ಮಾಡುವಂಥದ್ದು, ಮತ್ತು ಈ ರಿಫೈನ್ಡ್ ಆಯಿಲು, ಮತ್ತು ಈ ಹೆಚ್ಚು ಕೊಬ್ಬಿನಯುಕ್ತವಾದಂತಹ ಮಾಂಸಾಹಾರವನ್ನು ಅತೀ ಕಡಿಮೆ ಸೇವನೆ ಮಾಡುವಂಥದ್ದು, ಅಥವಾ ಸೇವನೆ ಮಾಡಿದ್ರೆ ನಾವು ಶಾರೀರಿಕವಾಗಿ ಜಾಸ್ತಿ ಕೆಲಸ ಮಾಡುವಂಥದ್ದು ಅಥವಾ ವ್ಯಾಯಾಮ ಮಾಡುವಂಥದ್ದೆಲ್ಲ ಮಾಡ್ಕೊಳ್ಳುವಂಥದ್ದು ಒಂದು. ಇದು ಮೊದಲನೇ ಮನೆಮದ್ದು, ಮನೆ ವೈದ್ಯನೇ ಇದು. ನಾವೇನು ಭಾರತೀಯರು ಜೀವನ ಮಾಡ್ತೀವಲ್ವೋ ಅದೇ ಮನೆ ವೈದ್ಯ. ಸೊ ಹಾಗೆ ನೀವು ಮನೆಯಲ್ಲಿ ಏನು ಮಾಡ್ಕೋಬೋದು ಅಂತಂದರೆ, ಈ ತೂಕ ಜಾಸ್ತಿ ಆಗಿಬಿಟ್ಟಿದೆ, ನಾವು ಇದೆಲ್ಲ ಸರಿ ಮಾಡ್ಕೊತೀವಿ, ಸ್ವಲ್ಪ ನಮಗೆ ಬೇಗ ತೂಕ ಕಡಿಮೆ ಆಗಬೇಕು ಅಂತಂದರೆ ಭಾಳ ಮುಖ್ಯವಾಗಿ ನಮ್ಮ ಅಡುಗೆ ಮನೆಯಲ್ಲಿ ಕೊಲೆಸ್ಟ್ರಾಲ್ ಬರ್ನರ್ ಅಂತ ಕರೀತಾರೆ ಅದಕ್ಕೆ. ಸೊ ಚಕ್ಕೆ ಬರುತ್ತಲ್ವ, ದಾಲ್ಚಿನ್ನಿ, ಅತ್ಯಂತ ವೇಗವಾಗಿ ನಮ್ಮ ಶರೀರದಲ್ಲಿರ್ತಕ್ಕಂಥ ಕೆಟ್ಟ ಕೊಲೆಸ್ಟ್ರಾಲನ್ನಾಗಿರ್ಬೋದು ಅಥವಾ ತೂಕವನ್ನು ಇಳಿಸೋಕ್ಕೆ ಅದ್ಭುತವಾದಂತಹ ಪದಾರ್ಥ ಅದು. ಸೊ ಅದನ್ನೇನು ಮಾಡಬೇಕು ಅಂತಂದರೆ ಸುಮಾರು ಒಂದು ಐವತ್ತು ಗ್ರಾಮಷ್ಟು ಈ ಒಂದು ಚಕ್ಕೆ ಪುಡಿಯನ್ನು, ಒಂದು ಇಪ್ಪತ್ತೈದು ಗ್ರಾಮಷ್ಟು ಬೆಳ್ಳುಳ್ಳಿ ಎಸಳನ್ನು ಸೇರಿಸ್ಬೇಕು ಅದಕ್ಕೆ. ಸೊ ಆಗ ಅಗಸೆ ಪುಡಿ ಅಂತ ಬರುತ್ತೆ, ನೀವು ಫ್ಲಾಕ್ಸ್ ಸೀಡ್ಸ್ ಅಂತ ಹೇಳ್ತಾರೆ ನೋಡಿ, ಅದನ್ನು ಕೂಡ ಒಂದು ನೂರು ಗ್ರಾಮಷ್ಟು ಚಕ್ಕೆ, ಅಗಸೆ ಪುಡಿ ಮತ್ತು ಈ ಬೆಳ್ಳುಳ್ಳಿ, ಈ ಮೂರನ್ನು ಏನು ಮಾಡಬೇಕು ಅಂತಂದರೆ ನಾವು ಒಂದು ಚಟ್ನಿ ಥರ ಮಾಡಿಟ್ಕೊಂಡು ನಿತ್ಯ ಬೆಳಗ್ಗೆ ಬಿಸಿನೀರಿಗೆ ಹಾಕ್ಕೊಂಡು, ಸಾಯಂಕಾಲನೂ ಒಂದು ಬಾರಿ ಕುಡಿಬೋದು ಇದನ್ನ. ಬಿಸಿನೀರಿಗೆ ಹಾಕ್ಕೊಂಡು ಕುಡಿತಾ ಬಂದರೆ ಏನಾಗ್ತದೆ, ನಮಗೆ ಈ ಒಂದು ತೂಕದ ಅತಿ ತೂಕದ ಸಮಸ್ಯೆಯಿಂದ ನಾವು ಆಚೆ ಬರ್ಬೋದು. ಅಗಸೆ ಬೀಜ ಮತ್ತು ಚಕ್ಕೆ ಮತ್ತು ಬೆಳ್ಳುಳ್ಳಿ ಇವು ಅದ್ಭುತವಾಗಿ ನಮ್ಮ ಶರೀರದಲ್ಲಿರ್ತಕ್ಕಂತಹ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತವೆ. ಮತ್ತು ಆಹಾರದಲ್ಲಿ ಅತಿ ಹೆಚ್ಚಾಗಿ ತರಕಾರಿಗಳನ್ನು ಬಳಸಿ, ಈ ಸಲಾಡ್ಸ್ ಅಂತ ಹೇಳ್ತಾರಲ್ವ, ನಾವು ಈ ಹಸಿ ತರಕಾರಿಗಳನ್ನು ಆಹಾರದ ಜೊತೆಗೆ ಊಟ ಮಾಡುವಂಥದ್ದು, ಮತ್ತು ನೀರನ್ನ ಜಾಸ್ತಿ ನೀವು ಮುಕ್ಕುಳಿಸಿ ಮುಕ್ಕುಳಿಸಿ ಕುಡಿಯೋದ್ರಿಂದನೂ ಕೂಡ ಏನಾಗ್ತದೆ, ಈ ಲಾಲಾರಸದಿಂದ ನಮಗೆ ತೂಕ ಕಡಿಮೆ ಆಗ್ತಾ ಬರ್ತದೆ. ಉಷಾಹಪಾನ ಅಂತ ಹೇಳ್ತಾರೆ. ಉಷಾಹಪಾನ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಸೂರ್ಯ ಮುಳುಗಬೇಕಾದ್ರೆ ಮತ್ತು ಸೂರ್ಯ ಹುಟ್ಟೋ ಸಮಯದಲ್ಲಿ ನಾವು ಸುಮಾರು ಒಂದು ಎಂಟು ಬೊಗಸೆಯಷ್ಟು ನೀರು ಅಂತ ಹೇಳ್ತೇವೆ. ಎಂಟು ಬೊಗಸೆ ಅಂದರೆ ಹತ್ರ ಹತ್ರ ಒಂದು ಮುಕ್ಕಾಲು ಲೀಟ್ರಿಂದ ಒಂದು ಲೀಟ್ರ್ ಬರುತ್ತೆ. ಅಷ್ಟು ನೀರನ್ನು ಹಲ್ಲುಜ್ಜೋಕ್ಕಿಂತ ಮುಂಚೆ ಸುಮಾರು ಒಂದು ಹದಿನೈದು ಇಪ್ಪತ್ತು ನಿಮಿಷ ತಗೊಂಡು ಮುಕ್ಕುಳಿಸಿ ಮುಕ್ಕುಳಿಸಿ ಕುಡಿತಾ ಬಂದಾಗ ಏನಾಗ್ತದೆ, ರಾತ್ರಿ ಎಲ್ಲ ಬಿಡುಗಡೆ ಆಗಿರ್ತಕ್ಕಂಥ ಲಾಲಾರಸ ನಮ್ಮ ಶರೀರಕ್ಕೆ ಹೋಗಿ ಅದು ನಮ್ಮ ಶರೀರವನ್ನು ಶುದ್ಧಿ ಮಾಡ್ತದೆ. ಮತ್ತು ಶರೀರವನ್ನು ಈ ಶರೀರದ ಈ ಪಿ ಎಚ್ ವ್ಯಾಲ್ಯೂ ಅಂತ ಏನು ಹೇಳ್ತಾರಲ್ಲ ಅದನ್ನ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಲಾಲಾರಸನೂ ಕೂಡ ಒಂದು ಅದ್ಭುತ ಔಷಧಿ. ಯಾವುದಕ್ಕೆ? ಈ ತೂಕ ಕಡಿಮೆ ಮಾಡೋಕ್ಕೆ. ಹಾಗೆ ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿಟ್ಕೋಬೇಕು, ಶರೀರಕ್ಕೆ ವ್ಯಾಯಾಮ ಮಾಡಬೇಕು, ಹಾಗೆ ತರಕಾರಿಗಳನ್ನು ಹೆಚ್ಚಾಗಿ ತಿಂದರೆ ನಮಗೇನಾಗ್ತದೆ, ಖಂಡಿತವಾಗ್ಲೂ ಏನಾಗ್ತದೆ, ಈ ಒಂದು ಶರೀರದ ಜಾಸ್ತಿ ತೂಕ ಏನಿರುತ್ತಲ್ವೋ ಅದನ್ನ ನಾರ್ಮಲೈಸ್ ಆಗ್ತದೆ. ಸೊ ಎಷ್ಟು ದಿನ ಮಾಡಬೇಕಂತ ಕೆಲವ್ರದ್ದೊಂದು ಪ್ರಶ್ನೆ ಇರುತ್ತೆ. ಸೊ ಅಷ್ಟು ಎಷ್ಟು ದಿನ ಅಂತೇನಿಲ್ಲ, ನಿಮಗೆ ಶರೀರ ತೂಕ ಕಡಿಮೆ ಆಗೋರಿಗೆ ನೀವು ಮಾಡಿ. ಹೆಚ್ಚು ನೀವು ತರಕಾರಿಗಳನ್ನು ಈ ಒಂದು ಮನೆ ಮದ್ದನ್ನು ಬಳಸೋದ್ರಿಂದ ಆದಷ್ಟು ಬೇಗ ತಿಂಗಳಿಗೆ ಒಂದು ಮೂರ್ನಾಲ್ಕು ಕೆ ಜಿಗೆ ಏನು ಮೋಸ ಇಲ್ಲ, ಆರಾಮಾಗಿ ನಾವು ಮೂರ್ನಾಲ್ಕು ಕೆ ಜಿ ಕಡಿಮೆ ಮಾಡ್ಕೋಬೋದು. ಸೊ ಇದು ನಿಮ್ಗೆ ಜಾಸ್ತಿ ಎಷ್ಟಿದೆ, ಈಗ ಸುಮಾರು ಎಂಬತ್ತು ಕೆ ಜಿ ಇದ್ದವರು ನೀವು ಒಂದು ಅರವತ್ತೈದಕ್ಕೆ ಬರಬೇಕಾದ್ರೆ ಒಂದು ನಾಲ್ಕೈದು ತಿಂಗಳು ಮಾಡಬೇಕಾಗತ್ತೆ. ಸೊ ಕೆಲವರು ಕೇಳ್ತಾರೆ ಇದರಿಂದ ಏನಾದ್ರು ಸೈಡ್ ಎಫೆಕ್ಟ್ ಆಗುತ್ತಾ? ಖಂಡಿತವಾಗ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಇದು ತುಂಬ ಅದ್ಭುತವಾದಂತಹ ನ್ಯಾಚುರಲ್ ಆಗಿ ಸಿಗ್ತಕ್ಕಂಥ ಪದಾರ್ಥಗಳಾಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ನೀವು ಇದನ್ನು ಈ ನೀರು ಕುಡಿಯೋ ನಿಯಮ ಆಗಿರ್ಬೋದು, ಆಹಾರದಲ್ಲಿ ಸರ್ ತರಕಾರಿಗಳನ್ನು ಜಾಸ್ತಿ ಬಳಸಿ ಈ ಒಂದು ಮನೆ ಮದ್ದನ್ನು ಬಳಸ್ಕೊಂಡ್ರೆ ಖಂಡಿತವಾಗ್ಲಿ ತಿಂಗಳಿಗೆ ನೀವು ಒಂದು ಮೂರರಿಂದ ನಾಲ್ಕು ಕೆ ಜಿಯಷ್ಟು ಕಡಿಮೆ ಆಗ್ಬೋದು ಸ್ನೇಹಿತರೆ. ಈ ಒಂದು ಉತ್ತಮವಾದಂಥ ಮನೆ ವೈದ್ಯವನ್ನು ನೀವು ಬಳಸ್ಕೊಂಡು ನಿಮ್ಮ ಶರೀರದ ತೂಕವನ್ನು ಇಳಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.